ಡಾಕ್ಟರ್, ನಿಮ್ಮ ಹಾಸ್ಪಿಟಲ್ನ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಖಂಡಿತ ಮೇಡಮ್. ಸೊ the treatment ಬಂದರೆ, ಸೊ ನಮ್ಮ ಈ ಒಂದು ಏನೋ ಪ್ರೋವೈಟಲ್ ಏನೋ ಹಾಸ್ಪಿಟಲ್ ನಾವೇನು ಮಾಡ್ತೀವಿ ಹೋಗ್ತೀವಿ ಅಂತಂದರೆ, so along with the patients ಬಂದಿದ ತಕ್ಷಣ so will take a history ಎಲ್ಲ ತೊಗೊಳ್ತಾ ಹೋಗ್ತಿರ್ತೀವಿ. ಅದ್ರ ಜೊತೆಗೆ so we have to see that actually so ಬೇಗನೆ ಇತ್ತು, if is only the focus ಅಲ್ಲಿ ಬರೀ ಸ್ವಲ್ಪ ಒಂದು ಪಾರ್ಟ್ ಮಾತ್ರ ಇತ್ತು, ಅಥವಾ ಡಿಪೆಂಡ್ಸ್ ಅಪಾನ್ the ಎಷ್ಟು ವರ್ಷಗಳಿಂದ ಸಫರ್ ಮಾಡ್ತಿದ್ದಾರೆ, ಅವ್ರ ಸ್ಟ್ರೆಸ್ ಲೆವೆಲ್ಸ್ ಏನು, ಅವೆಲ್ಲವೂ ನಾವು ಅನಲೈಸ್ ಮಾಡ್ಕೊಳ್ತಾ ಹೋಗ್ತೀವಿ. ಅನಲೈಸ್ ಮಾಡಿ ಅದ್ರ ತಕ್ಕಂಗೆ ನಾವು ಏನೋ ಮೆಡಿಸಿನ್ಸ್ನ ಕೊಡ್ತಾ ಹೋಗ್ತೀವಿ. ಇದ್ರ ಜೊತೆಗೆ ಸೊ ಮೆಡಿಸಿನ್ಸ್ ಒಂದೇನೂ ಖಂಡಿತ ಹೆಲ್ಪ್ ಆಗೋದಿಲ್ಲ. ಅದ್ರ ಜೊತೆಗೆ ನಾವು ಹೇಳಿದ್ವಿ ಅವ್ರದ್ದು ಆಹಾರ ಪದ್ಧತಿ ಆಗಿರ್ಬೋದು ಅಥವಾ ಲೈಫ್ ಸ್ಟೈಲ್ ಆಗಿರ್ಬೋದು, ಅವೆಲ್ಲವೂ ನಾವು ಅನಲೈಸ್ ಮಾಡ್ತೀವಿ. ಅವಾಗ ನಾನು ಹೇಳಿದೆ ತುಂಬ ಜನ ಈ ಸ್ಟ್ರೆಸ್ಗೆ ಒಳಗಾಗ್ತಾ ಹೋಗ್ತಿರ್ತಾರೆ ಅಂತ. ಸೊ ಅಗೇನು ಮಾಡ್ತೀವಿ, we have to counsel the patients. So counsel ಮಾಡಿದಾಗ ಏನಾಗುತ್ತೆ, ಆಟೋಮ್ಯಾಟಿಕ್ಲಿ ಅವ್ರ ಮೆಂಟಲ್ ಸ್ಟ್ರೆಸ್ ಎಲ್ಲವೂ ಕಮ್ಮಿ ಆಗ್ತಾ ಬರುತ್ತೆ. ಸೊ ಇಮಿಡಿಯೇಟ್ಲಿ ಏನಾಗುತ್ತೆ, ಈ ಒಂದು ಕಾಯಿಲೆ ಏನಾಗುತ್ತೆ, ಸೊ ಸ್ಟ್ಯಾಗ್ನೆಂಟ್ ಆಗ್ತಾ ಹೋಗುತ್ತೆ. ಸೊ ಫಸ್ಟು ನಾವು ಮೆಡಿಸಿನ್ಸ್ ಕೊಟ್ಮೇಲೆ our main intention is not to spread ಅಂತ. ಸೊ ಸ್ಪ್ರೆಡ್ ಆಗದೇ ಇರೋ ಹಾಗೆ ನಾವು ತಡಿತಾ ಹೋಗ್ತಿರ್ತೀವಿ. ಅದ್ರ ಜೊತೆಗೆ so we give a laser treatment ಅಂತ ನಾವು ಹೇಳ್ತೀವಿ. ಸೊ ಪ್ರೋವೈಟಲ್ ಹೆಲ್ತ್ ಕೇರಲ್ಲಿ ಸೊ we give a ಏನೋ ಲೇಸರ್ ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತೀವಿ. ತುಂಬ ಜನ ಕೇಳ್ತಾರೆ, ಡಾಕ್ಟರ್ ಎಷ್ಟು ಸಿಟ್ಟಿಂಗ್ಸ್ನ ನಾವು ಈ ಒಂದನ್ನು ಲೇಸರ್ ಟ್ರೀಟ್ಮೆಂಟ್ ನಾವು ತೊಗೊಳ್ತಾ ಹೋಗಬೇಕು ಅಂತ ಹೇಳ್ತೇವೆ. ಸೊ ಈ ಲೇಸರ್ ಟ್ರೀಟ್ಮೆಂಟು ನಾವು ತೊಗೊಳ್ಳೇಬೇಕಾ ಅಥವಾ ತೊಗೊಳ್ಳದೇ ಇದ್ದರೆ ಏನಾಗುತ್ತೆ ಅಂತಲೂ ತುಂಬ ಜನ ನಮಗೆ ಕೇಳ್ತಾರೆ. ಸೊ ತೊಗೊಂಡ್ರೆ ಏನಾಗುತ್ತೆ, ಖಂಡಿತ along with the internal medications so ನಾವು ಲೇಸರ್ ಟ್ರೀಟ್ಮೆಂಟ್ ತೊಗೊಳ್ತಾ ಹೋಗುತ್ತೆ ಏನಾಗುತ್ತೆ, ರೀಜನರೇಷನ್. ಅವಾಗ ಏನಾಗುತ್ತೆ, ಆಟೋಮ್ಯಾಟಿಕ್ಲಿ ನಾವು ಈ ಒಂದು ಸೆಲ್ಸ್ಗೆ ಆ್ಯಕ್ಟಿವ್ ಮಾಡ್ತಾ ಹೋಗ್ತಿರ್ತೀವಿ. ಸೊ ಒಂದ್ಸಲ it becomes active ಆದಾಗ so it start producing melanin ಅಂತ ಒಂದು ಪಿಗ್ಮೆಂಟ್ನ ಅದು ಪ್ರೊಡ್ಯೂಸ್ ಮಾಡ್ತಾ ಹೋಗ್ತಿರುತ್ತೆ. ಅದ್ರ ಜೊತೆಗೆ ಮೆಡಿಸಿನ್ಸು ಅವರು ತೊಗೊಳ್ತಾ ಹೋಗುತ್ತೆ, ಇನ್ನೂ ಬೇಗ ಅವ್ರಿಗೆ ರೆಸ್ಪಾನ್ಸ್ನ ಅವರು ನೋಡ್ತಾ ಹೋಗ್ತಾರೆ. And depends upon the sittings ಅಂತ ನಾವು ಕೇಳಿದಾಗ, ಸೊ ಡಿಪೆಂಡ್ಸ್ ಸಿಟ್ಟಿಂಗ್ಸ್ ಹೆಂಗಿರುತ್ತೆ ಅಂತಂದರೆ ಡಿಪೆಂಡ್ಸ್ ಅಪಾನ್ the ಅವ್ರದ್ದು ಎಷ್ಟು ಜಾಗದಲ್ಲಿ ಅವ್ರದ್ದು ಅಥವಾ ಎಷ್ಟು ಅವ್ರಿಗೆ ಸ್ಪ್ರೆಡ್ ಆಗಿದೆ ಅದ್ರ ಮೇಲೆ ಅದು ಡಿಪೆಂಡ್ ಆಗ್ತಾ ಹೋಗುತ್ತೆ. ಒಬ್ಬೊಬ್ಬರು ಒಂದು 6 ಆಗಿರ್ಬೋದು, ಒಬ್ಬೊಬ್ಬರಿಗೆ 7 ಸಿಟ್ಟಿಂಗ್ಸ್ ಆಗಿರ್ಬೋದು, ಒಬ್ಬರಿಗೆ 10 ಸಿಟ್ಟಿಂಗ್ಸೇ ಬೇಕಾಗ್ತಾ ಹೋಗ್ತಿರುತ್ತೆ. ಸೊ ಎವ್ರಿ ಸಿಟ್ಟಿಂಗ್ಸ್ ಅವ್ರಿಗೆ ಬಂದಾಗ ಸೊ ಖಂಡಿತ ಅವ್ರಿಗೆ ತುಂಬ ಜನ ಕೇಳ್ತಾರೆ, ಸೊ ಎವ್ರಿ ಸಿಟ್ಟಿಂಗ್ಸ್ ನಾವು ಮಾಡಿಸ್ಕೊಳ್ದಾಗ ನಮ್ಗೆ ಏನು ಇಂಪ್ರೂವ್ಮೆಂಟ್ನ ನಾವು ನೋಡ್ತಾ ಹೋಗ್ತಿರ್ತೀವಿ ಅಂತ ಕೇಳ್ತಾರೆ. ಸೊ ಪ್ರತಿ ಸಲ ಸಿಟ್ಟಿಂಗ್ಸ್ ಬಂದಾಗ ಅಲಾಂಗ್ ವಿತ್ ನಾವು ಮೆಡಿಕೇಷನ್ಸ್ ನಾವು ಕೊಡ್ತಾ ಹೋಗ್ತಿದ್ದಾಗ ಸೊ ಯೂಶಲಿ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ಥರ, ಎಲ್ಲರಲ್ಲೂ ಒಂದೇ ಥರ ರೆಸ್ಪಾನ್ಸ್ ಇರುತ್ತೆ ಅಂತಲ್ಲ. ಒಬ್ರಿಗೆ ಏನಾಗುತ್ತೆ, ಮಧ್ಯ ಮಧ್ಯದಲ್ಲಿ ಆ ಬಿಳಿಯ ಆ ಸ್ಪಾಟ್ಸ್ಗಳಲ್ಲಿ ಮಧ್ಯ ಮಧ್ಯದಲ್ಲಿ ಅದೇನೋ ಸ್ಪಾಟ್ಸ್ಗಳನ್ನ ನಾವು ನೋಡ್ತಾ ಹೋಗ್ಬೋದು, ಅಥವಾ ಶ್ರಿಂಕೇಜ್ ಅಂತ ಅದು ಸೈಜ್ ಏನಿರುತ್ತೆ ಅದು ಶ್ರಿಂಕ್ ಆಗ್ತಾ ಬರ್ತಾ ಹೋಗ್ತಿರುತ್ತೆ. ಅಥವಾ ಫಸ್ಟು ನಮ್ಮ main intention is not to spread, ಎಲ್ಲೂ ನಮಗೆ ಹೊಸ ಥರದ ಅಥವಾ ಹೊಸ ಥರ ಸ್ಪಾಟ್ಸ್ಗಳನ್ನ ನಾವು ಫಸ್ಟು ನೋಡ್ತಾ ಹೋಗ್ತಿರ್ತೀವಿ. ಅದ್ರ ಜೊತೆಗೆ ಇರೋ ಆ ಸ್ಪಾಟ್ಸ್ಗಳೆಲ್ಲ ಏನಾಗ್ತಿರುತ್ತೆ, ಶ್ರಿಂಕೇಜ್ನ ನೋಡ್ತಾ ಹೋಗ್ತೀವಿ. ಆ ಸೈಜ್ಗಳು ಏನಾಗುತ್ತೆ ಕಮ್ಮಿ ಆಗ್ತಾ ಬರ್ತಾ ಹೋಗ್ಬೋದು, ಅಥವಾ ಮಧ್ಯ ಮಧ್ಯದಲ್ಲಿ ಸ್ಪಾಟ್ಸ್ಗಳನ್ನ ನಾವು ನೋಡ್ತಾ ಹೋಗ್ತಿರ್ತೀವಿ. ಸೊ ಒಂದ್ಸಲ ಆ ಸ್ಪಾಟ್ಸ್ಗಳೆಲ್ಲವೂ ಬಂದಾಗ ಅಥವಾ ನಾರ್ಮಲ್ ಸ್ಕಿನ್ಗಳು ಸ್ಪಾಟ್ಸ್ಗಳು ಬಂದಾಗ it start spreading, ಅದು ಬರ್ತಾ ಬರ್ತಾ ಏನಾಗುತ್ತೆ ಒಂದಕ್ಕೊಂದು ಅದನ್ನು ಸಹ ಕೂಡ್ಕೊಳ್ತಾ ಹೋಗ್ತಿರುತ್ತೆ. ಸೊ ಹೀಗೆ ನಾವು ಏನೋ ಸಿಮ್ಟಮ್ಸ್ನ ಅಥವಾ ಈ ಥರ ನಾವು ರಿಸಲ್ಟ್ನ ನಾವು ನೋಡ್ತಾ ಹೋಗ್ತೇವೆ ಮೇಡಮ್.
Okay doctor.